ನಮಸ್ಕಾರ. ಸುಲಭವಾಗಿ ಹಣ ಮಾಡಬೇಕು ಅನ್ನೋ ಆಸೆ ನಮ್ಮನ್ನ ಎಂಥ ದೊಡ್ಡ ಸಂಕಷ್ಟಕ್ಕೆ ತಳ್ಬಹುದು ಅಂತ ಯೋಚಿಸಿದ್ದೀರಾ? ಇವತ್ತು ನಾವು ರಾಜೇಶ್ ಅವರ ಒಂದು ಕಥೆಯನ್ನ ನೋಡೋಣ. ಬರೋಬ್ಬರಿ ₹11 ಲಕ್ಷ ಸಾಲದ ಸುಳಿಗೆ ಸಿಲುಕಿದ್ದ ಅವರು ಆರ್ಥಿಕ ಶಿಸ್ತಿನಿಂದ ತಮ್ಮ ಜೀವನವನ್ನ ಹೇಗೆ ಮತ್ತೆ ಸರಿದಾರಿಗೆ ತಂದ್ರು ಅನ್ನೋದು ಈ ಕಥೆಯಲ್ಲಿದೆ. ಇದು ಟ್ರೇಡಿಂಗ್ ಜಗತ್ತಿನ ಏಳುಬೀಳುಗಳ ಬಗ್ಗೆ ನಮಗೆಲ್ಲ ಒಂದು ದೊಡ್ಡ ಪಾಠವನ್ನೇ ಕಲಿಸ್ದೆ. ಸರಿ, ಹಾಗಾದ್ರೆ ರಾಜೇಶ್ ಅವರ ಈ ಪಯಣವನ್ನ 5 ಭಾಗಗಳಾಗಿ ನೋಡೋಣ. ಮೊದಲು ಅವರು ಟ್ರೇಡಿಂಗ್ಗೆ ಹೇಗೆ ಕಾಲಿಟ್ರು, ಆಮೇಲೆ ಪರಿಸ್ಥಿತಿ ಹೇಗೆ ಕೈಮೀರಿ ಹೋಯಿತು, ನಂತರ ಅವರ ಜೀವನಕ್ಕೆ ತಿರುವು ಕೊಟ್ಟ ಆ ಘಟ್ಟ ಯಾವ್ದು ಮತ್ತು ಚೇತರಿಸಿಕೊಂಡಿದ್ದು ಹೇಗೆ, ಮತ್ತು ಕೊನೆಗೆ ಈ ಇಡೀ ಅನುಭವದಿಂದ ನಾವೆಲ್ಲರೂ ಕಲಿಯಬೇಕಾದ ಪಾಠಗಳೇನು ಅಂತ ಒಂದೊಂದಾಗಿ ನೋಡೋಣ. ನಮ್ಮ ಕತೆ ಶುರುವಾಗೋದು ರಾಜೇಶ್ ಅವರಿಂದ. ನಮ್ಮಲ್ಲಿ చాలా ಮಂದಿ ತರ ಅವರು ಒಬ್ಬ ಸಾಮಾನ್ಯ ಉದ್ಯೋಗಿ. ಆದ್ರೆ ಬೇಗ ದುಡ್ಡು ಮಾಡ್ಬೇಕು ಅನ್ನೋ ಆಸೆ ಅವರನ್ನ ಒಂದು ಅಪಾಯಕಾರಿ ದಾರಿಗೆ ಹೇಗೆ ತಳ್ಳಿತು ಅಂತ ನೋಡೋಣ ಬನ್ನಿ. ನೋಡಿ, ಎಲ್ಲ ಶುರುವಾಗಿದ್ದು ಈ ಒಂದೇ ಒಂದು ಮಾತ್ ಕೇಳಿ. ಟ್ರೇಡಿಂಗ್ನಲ್ಲಿ ದುಡ್ಡು ಡಬಲ್ ಮಾಡ್ಬೋದು ಅಂತ ಸ್ನೇಹಿತ ಹೇಳಿದ ಮಾತು ರಾಜೇಶ್ ಅವರ ಗಮನ ಸೆಳೆಯಿತು. ಎಷ್ಟೋ ಸಲ ಜೀವನದ ದೊಡ್ಡ ತಿರುವುಗಳು ಶುರುವಾಗೋದೇ ಇಂಥ ಸಣ್ಣ ಮಾತುಗಳಿಂದ ಅಲ್ವಾ? ಅಂದುಕೊಂಡ ಹಾಗೆ ಮೊದಲ ಪ್ರಯತ್ನದಲ್ಲೇ ಯಶಸ್ಸು. 10,000ಕ್ಕೆ 2,000 ಲಾಭ. ಈ ಸಣ್ಣ ಗೆಲುವು ಅವರಿಗೆ ಎಲ್ಲಿಲ್ಲದ ಆತ್ಮವಿಶ್ವಾಸ ತಂದುಕೊಡ್ತು. ಆದ್ರೆ ಈ ಆರಂಭಿಕ ಯಶಸ್ಸಿದೆಯಲ್ಲ, ಇದು ಒಂದ್ ರೀತಿ ಅಪಾಯಕಾರಿ ಬಲೆ ಇದ್ದ ಹಾಗೆ. ಯಾಕಂದ್ರೆ ನಾವೇ ಮಾರುಕಟ್ಟೆಯನ್ನ ಗೆದ್ದುಬಿಟ್ವಿ ಅನ್ನೋ ಭ್ರಮೆ ಹುಟ್ಟಿಸಿ ಮುಂದೆ ದೊಡ್ಡ ರಿಸ್ಕ್ ತಗೊಳಕ್ಕೆ ನಮ್ಮನ್ನ ಪ್ರೇರೇಪಿಸತ್ತೆ. ಆ ಆರಂಭಿಕ ಗೆಲುವಿನಿಂದ ಬಂದ ವಿಪರೀತ ಆತ್ಮವಿಶ್ವಾಸ ರಾಜೇಶ್ರನ್ನ ಎಲ್ಲಿಗೆ ತಂದು ನಿಲ್ಲಿಸ್ತು ಅಂತ ಈಗ ನೋಡೋಣ. ಇಲ್ಲಿಂದ ಪರಿಸ್ಥಿತಿ ಎಷ್ಟು ಬೇಗ ತಲೆಕೆಳಗಾಯ್ತು ಅಂತ ಗಮನಿಸಿ. ರಾಜೇಶ್ ಅವರ ನಷ್ಟಕ್ಕೆ ಕಾರಣ ಅದೃಷ್ಟ ಕೈಕೊಟ್ಟಿದ್ದಲ್ಲ, ಬದ್ಲಾಗಿ ಓವರ್ ಟ್ರೇಡಿಂಗ್ ಅನ್ನೋ ಒಂದು ಕೆಟ್ಟ ಅಭ್ಯಾಸ. ಏನಿದು ಓವರ್ ಟ್ರೇಡಿಂಗ್ ಅಂದ್ರೆ? ಯಾವುದೇ ಪ್ಲಾನ್ ಇಲ್ಲದೆ ಬರೀ ಭಾವನೆಗಳ ಆಧಾರದ ಮೇಲೆ ಉಪ್ರೂಪರಿ ಟ್ರೇಡ್ ಮಾಡೋದು. ಇದು ನಮ್ಮ ಹೂಡಿಕೆಯನ್ನ ಅಕ್ಷರಶಃ ಕರಗಿಸ್ಬಿಡುತ್ತೆ. ಯಾಕಂದ್ರೆ ಪ್ರತಿ ಟ್ರೇಡ್ನಲ್ಲೂ ನಷ್ಟದ ಸಾಧ್ಯತೆನೇ ಜಾಸ್ತಿ ಇರುತ್ತೆ. ಪರಿಸ್ಥಿತಿ ಎಷ್ಟು ಗಂಭೀರವಾಗಿತ್ತು ಅನ್ನೋದಕ್ಕೆ ಈ ಸಂಖ್ಯೆನೇ ಸಾಕ್ಷಿ. ಒಟ್ಟು ₹11 ಲಕ್ಷ. ಇದು ಪರ್ಸನಲ್ ಲೋನ್, ಮನೆಯವರ ಫಿಕ್ಸ್ಡ್ ಡೆಪಾಸಿಟ್, ಕ್ರೆಡಿಟ್ ಕಾರ್ಡ್ ಎಲ್ಲ ಸೇರಿ ಆಗಿದ್ದ ಸಾಲ. ಭಾವನೆಗಳಿಗೆ ಒಳಗಾಗಿ ಟ್ರೇಡ್ ಮಾಡಿದ್ರೆ ಎಂಥ ಅನಾಹುತ ಆಗ್ಬೋದು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ. ಈ ಸ್ಲೈಡ್ ನೋಡಿ, ಪರಿಸ್ಥಿತಿ ಎಷ್ಟು ಬಿಗಡಾಯಿಸಿತ್ತು ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ತಿಂಗಳಿಗೆ ಬರೋ ಸಂಬಳ 50,000, ಅದರಲ್ಲಿ ₹45,000 ಸಾಲದ EMI ಕಟ್ಟೋಕ್ ಹೋಗ್ತಿತ್ತು. ಅಂದ್ರೆ ತಿಂಗಳ ಖರ್ಚಿಗೆ ಉಳಿಯುತ್ತಿದ್ದುದು ಬರೀ ₹5,000. ಅಬ್ಬಾ, ಯೋಚನೆ ಮಾಡಿ, ಆ ಒತ್ತಡ ಹೇಗಿರಬೇಕು. ಹೌದು, ಈ ರೀತಿಯ ಆರ್ಥಿಕ ಸಂಕಷ್ಟ ಇದೆಯಲ್ಲ, ಅದು ಬರೀ ದುಡ್ಡಿಗೆ ಸೀಮಿತವಾಗಿರ್ಲಿಲ್ಲ. ರಾಜೇಶ್ ಅವರ ಮಾನಸಿಕ ಆರೋಗ್ಯದ ಮೇಲೆ ತೀವ್ರ ಪರಿಣಾಮ ಬೀರಿತು. ಸದಾ ಚಿಂತೆ, ಭಯ, ಹತಾಶೆ ಇವೆಲ್ಲ ಅವರ ದೈನಂದಿನ ಜೀವನದ ಭಾಗವಾಗಿಬಿಟ್ಟಿತ್ತು. ಹಣದ ನಷ್ಟಕ್ಕಿಂತ ಅದರಿಂದಾಗೋ ಮಾನಸಿಕ ಗಾಯ ತುಂಬನೇ ನೋವು ಕೊಡುತ್ತೆ.
ಈ ಹಂತದಲ್ಲಿ ರಾಜೇಶ್ರ ಮುಂದೆ ಎರಡೇ ದಾರಿಗಳಿದ್ವು. ಒಂದು, ಎಲ್ಲವನ್ನೂ ಬಿಟ್ಟು ಸುಮ್ಮನಾಗೋದು. ಇನ್ನೊಂದು, ಮಾಡಿದ ತಪ್ಪಿನಿಂದ ಪಾಠ ಕಲ್ತು ಮತ್ತೆ ಮೇಯೆದ್ದು ನಿಲ್ಲೋದು. ಅವರು ಎರಡನೇ ದಾರಿಯನ್ನೇ ಆರಿಸ್ಕೊಂಡ್ರು. ಇಲ್ಲಿಂದ ಕಥೆ ಒಂದು ಹೊಸ ತಿರುವು ಪಡೆಯುತ್ತೆ. ಜೂಜಾಟದಂತಿದ್ದ ಟ್ರೇಡಿಂಗ್ನಿಂದ ಜ್ಞಾನ ಆಧಾರಿತ ದಾರಿಗೆ ಅವರು ಹೇಗೆ ಹೊರಳಿದ್ರು ಅಂತ ನೋಡೋಣ. ರಾಜೇಶ್ಗೆ ಒಂದು ವಿಷಯ ಸ್ಪಷ್ಟವಾಗಿ ಅರ್ಥವಾಯ್ತು. ಸಮಸ್ಯೆ ಇರೋದು ಮಾರುಕಟ್ಟೆಯಲ್ಲಲ್ಲ, ತನ್ನ ಜ್ಞಾನದ ಕೊರತೆಯಲ್ಲಿದೆ ಅಂತ. ಹಾಗಾಗಿ ಬೇರೆಯವರ ಟಿಪ್ಸ್ ಕೇಳೋದನ್ನ ಬಿಟ್ಟು ತಾವೇ ಕಲಿಯೋಕೆ ಶುರು ಮಾಡಿದ್ರು. ಇಲ್ನೋಡಿ, ಆಪ್ಷನ್ಸ್ ಬೇಸಿಕ್ಸ್, ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್, ಹೀಗೆ ಮಾರುಕಟ್ಟೆಯ ಮೂಲಭೂತ ವಿಷಯಗಳನ್ನ ಆಳವಾಗಿ ಅಧ್ಯಯನ ಮಾಡೋಕೆ ಶುರು ಮಾಡಿದ್ರು. ಇದೇ ಅವರ ಜೀವನದ ನಿಜವಾದ ಗೇಮ್ ಚೇಂಜರ್. ಈ ಸ್ಲೈಡು ರಾಜೇಶ್ರಲ್ಲಾದ ಬದಲಾವಣೆಯನ್ನ ಪಕ್ಕಾ ತೋರಿಸುತ್ತೆ. ಒಂದು ಕಡೆ ಜೂಜುಕೋರಲ ಮನಸ್ಥಿತಿ, ಟಿಪ್ಸ್, ಭಾವನೆ, ಅದೃಷ್ಟದ ಮೇಲೆ ಅವಲಂಬನೆ. ಇನ್ನೊಂದು ಕಡೆ ವಿದ್ಯಾರ್ಥಿಯ ಮನಸ್ಥಿತಿ, ಕಲಿಕೆ, ಶಿಸ್ತು, ರಿಸ್ಕ್ ಮ್ಯಾನೇಜ್ಮೆಂಟ್ ಮತ್ತು ಯೋಜನೆ. ಈ ಮನಸ್ಥಿತಿಯ ಬದಲಾವಣೆಯೇ ಅವರ ಯಶಸ್ಸಿಗೆ ಕಾರಣವಾಯಿತು. ಬರೀ ಜ್ಞಾನವಿದ್ರೆ ಸಾಕಾಗಲ್ಲ, ಅದನ್ನ ಸರಿಯಾಗಿ ಆಚರಣೆಗೆ ತರಬೇಕು ಅಲ್ವಾ? ಈ ಭಾಗದಲ್ಲಿ ರಾಜೇಶ್ ತಮ್ಮ ಟ್ರೇಡಿಂಗ್ ಶೈಲಿಯನ್ನು ಸರಿಪಡಿಸಿಕೊಳ್ಳಲು ಮತ್ತು ಆರ್ಥಿಕ ಸ್ಥಿತಿಯನ್ನು ಮತ್ತೆ ಹಿಡಿತಕ್ಕೆ ತಂದುಕೊಳ್ಳಲು ಯಾವೆಲ್ಲ ಕ್ರಮಗಳನ್ನ ತಗೊಂಡ್ರು ಅಂತ ನೋಡೋಣ. ನೋಡಿ, ಈ 4 ಹೆಜ್ಜೆಗಳು ರಾಜೇಶ್ ಅವರ ಚೇತರಿಕೆಗೆ ಅಡಿಪಾಯ ಹಾಕಿದ್ವು. ಮೊದಲು, ನಿಜವಾದ ಹಣ ಹಾಕದೆ ಪೇಪರ್ ಮೇಲೆ ಟ್ರೇಡಿಂಗ್ ಅಭ್ಯಾಸ. 2, ಮಾಡಿದ ಪ್ರತಿಯೊಂದು ಟ್ರೇಡ್ನ ಲೆಕ್ಕ ಇಡೋಕೆ ಒಂದು ಜರ್ನಲ್. 3, ರಿಸ್ಕ್ ಕಡಿಮೆ ಮಾಡಲು ಸಣ್ಣ ಪ್ರಮಾಣದಲ್ಲಿ ಟ್ರೇಡ್ ಮಾಡೋದು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ಲಾಭ ಮಾಡೋದಿಕ್ಕಿಂತ ಇರೋ ಬಂಡವಾಳವನ್ನ ಕಳ್ಕೊಳ್ಬಾರ್ದು ಅನ್ನೋದಿಕ್ಕೆ ಮೊದಲ ಆದ್ಯತೆ ಕೊಟ್ರು. ಇದು ಯಾವುದೇ ಟ್ರೇಡರ್ಗೆ ಅತ್ಯಗತ್ಯವಾದ ನಿಯಮಗಳು. ರಾಜೇಶ್ ಅವರೇ ಹೇಳಿದ ಹಾಗೆ, ಇದು ನನ್ನನ್ನು ರಾತ್ರೋರಾತ್ರಿ ಶ್ರೀಮಂತನನ್ನಾಗಿ ಮಾಡಿರ್ಲಿಲ್ಲ, ಆದರೆ ಬಂಡವಾಳದ ಸವೆತವನ್ನು ನಿಲ್ಲಿಸಿತು. ಈ ಮಾತು ತುಂಬಾನೇ ಮುಖ್ಯ. ಟ್ರೇಡಿಂಗ್ನಲ್ಲಿ ಮೊದಲ ಗೆಲುವಂದ್ರೆ ಶ್ರೀಮಂತರಾಗೋದಲ್ಲ, ಬದಲಿಗೆ ನಷ್ಟವನ್ನ ನಿಲ್ಲಿಸೋದು. ಒಮ್ಮೆ ನಷ್ಟ ನಿಂತ್ರೆ ಲಾಭ ತನ್ನಿಂತಾನೇ ಬರಲು ಶುರುವಾಗುತ್ತೆ. ಹಾಗಾದ್ರೆ ರಾಜೇಶ್ ಅವರ ಈ ಇಡೀ ಪಯಣದಿಂದ ನಾವು ಕಲಿಯಬೇಕಾದ ಪಾಠಗಳೇನು? ನಮ್ಮ ಕೊನೆಯ ಭಾಗದಲ್ಲಿ ಈ ಕಥೆಯ ಸಾರಾಂಶವನ್ನು ನೋಡೋಣ. ಈ ಪಾಠಗಳು ಕೇವಲ ಟ್ರೇಡಿಂಗಿಗೆ ಮಾತ್ರವಲ್ಲ, ನಮ್ಮ ಜೀವನದ ಬೇರೆ ಬೇರೆ ಸಂದರ್ಭಗಳಿಗೂ ಅನ್ವಯಿಸುತ್ತೆ. ಈ ಕಥೆಯಿಂದ ನಮಗೆ ಸಿಗೋ ಪಾಠಗಳು ತುಂಬಾನೇ ಸ್ಪಷ್ಟ. ಮೊದಲನೇದು, ಟ್ರೇಡಿಂಗ್ ಅನ್ನೋದು ರಾತ್ರೋರಾತ್ರಿ ಶ್ರೀಮಂತರಾಗೋ ಸ್ಕೀಮ್ ಅಲ್ಲ. ಎರಡನೇದು, ರಿಸ್ಕ್ ಮ್ಯಾನೇಜ್ಮೆಂಟ್ ಎಲ್ಲಕ್ಕಿಂತ ಮುಖ್ಯ. ಮೂರನೇದು, ಯಾರೋ ಹೇಳಿದ್ರು ಅಂತ ಕುರುಡಾಗಿ ಟ್ರೇಡ್ ಮಾಡೋದು ದೊಡ್ಡ ತಪ್ಪು. ಮತ್ತು ಕೊನೆಯದಾಗಿ, ನಮ್ಮ ದುಡ್ಡನ್ನ ರಕ್ಷಿಸ್ಕೊಳ್ಳೋದು ಎಷ್ಟು ಮುಖ್ಯವೋ ನಮ್ಮ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಈ ವಿಶ್ಲೇಷಣೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಯಾವುದೇ ದೊಡ್ಡ ರಿಸ್ಕ್ ಇರುವ ನಿರ್ಧಾರ ತೆಗೆದುಕೊಳ್ಳುವಾಗ ಆರೋಗ್ಯಕರ ಆತ್ಮವಿಶ್ವಾಸಕ್ಕೂ ಮತ್ತು ಅಪಾಯಕಾರಿ ಅತಿಯಾದ ಆತ್ಮವಿಶ್ವಾಸಕ್ಕೂ ನಡುವೆ ಒಂದು ಸಣ್ಣ ಗೆರೆ ಇರುತ್ತೆ. ಆ ಗೆರೆ ಎಲ್ಲಿದೆ? ಅದನ್ನ ಗುರ್ತಿಸೋದು ಎಷ್ಟು ಮುಖ್ಯ ಅನ್ನೋದನ್ನ ರಾಜೇಶ್ ಅವರ ಕಥೆ ನಮಗೆ ನೆನಪಿಸುತ್ತೆ. ಈ ಬಗ್ಗೆ ಯೋಚಿಸಿ. ಇಲ್ಲಿಗೆ ಈ ವಿವರಣೆ ಸಮಾಪ್ತಿ.